ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹೊಳಲ್ಕೆರೆ ತಾಲೂಕಿನ ಅರೆಹಳ್ಳಿ ವಲಯದ ಮಳೆನಹಳ್ಳಿ ಗ್ರಾಮದ ಸುಬ್ಬಯ್ಯನಕಟ್ಟೆ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೆರೆ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಶ್ರೀ ಜಿಪಿ ಸಂತೋಷ್ ಗೌಡ್ರು ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚಿತ್ರದುರ್ಗ ಮಾನ್ಯ ಜಿಲ್ಲಾ ನಿರ್ದೇಶಕರು ಶ್ರೀ ಕಮಲಾಕ್ಷ ಅವರು ಮಾತನಾಡಿ, ಪೂಜ್ಯ ಖಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಕೃಪಾ ಆಶೀರ್ವಾದದೊಂದಿಗೆ ಹಾಗೂ ಕೆರೆ ಸಮಿತಿಯ ಸದಸ್ಯರ ಸಹಕಾರದೊಂದಿಗೆ ನಮ್ಮೂರು ನಮ್ಮ ಕೆರೆ ಹಮ್ಮಿಕೊಂಡಿರುವುದು ಬಹಳ ಸಂತೋಷಕರ ವಿಚಾರ ಹಾಗೂ ಕೆರೆ ಪುನಶ್ಚೇತನ ಕಾರ್ಯಕ್ರಮದಿಂದ ಜನರಿಗೆ ಕುಡಿಯುವ ನೀರಿಗೆ ಅನುಕೂಲವಾಗುತ್ತದೆ ಹಾಗೂ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ರೈತ ಬಾಂಧವರಿಗೂ ಕೂಡ ಈ ಕೆರೆಯ ಸುತ್ತಮುತ್ತ ನೂರಾರು ಎಕರೆ ಕೃಷಿ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗತ್ತೆ ಮತ್ತು ಇಂದು ನಾವೆಲ್ಲರೂ ನೀರನ್ನ ಮಿತಿಯಾಗಿ ಬಳಸಿ ಮುಂದಿನ ಪೀಳಿಗೆಗೆ ವರ್ಗಾಯಿಸುವುದು ನಮ್ಮ ಆದ್ಯ ಕರ್ತವ್ಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೊಳಲ್ಕೆರೆ ತಾಲೂಕಿನ ಯೋಜನಾಧಿಕಾರಿಗಳು ಶ್ರೀಮತಿ ಶಾರಿಕಾ ಅವರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಗೌರಮ್ಮ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಕೃಷಿ ಮೇಲ್ವಿಚಾರಕ ತೋಟಯ್ಯ ಬಿ ಹಾಗೂ ವಲಯ ಮೇಲ್ವಿಚಾರಕರ ಮಂಜುನಾಥ್ ವೈ ಮತ್ತು ಪ್ರಗತಿ ಬಂಧು ಮತ್ತು ಸ್ವಸಹಾಯ ತಂಡದ ಸದಸ್ಯರು ಹಾಗೂ ಕೆರೆ ಸಮಿತಿಯ ಉಪಾಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಮಳೆನಹಳ್ಳಿ ಸಮಸ್ತ ಗ್ರಾಮಸ್ಥರು, ಊರಿನ ಮುಖಂಡರು, ಸೇವಾ ಪ್ರತಿನಿಧಿ ಮಮತಾ ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಹದಡಿ, ಹೊಳಲ್ಕೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಇಲ್ಲ, ಬರ್ರಿ ಬರ್ರಿ, ಮುಂದೆ ಬರ್ರಿ ಬರ್ರಿ ಮುಂದೆ. ಮುಂದೆ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಲಕ್ಷ್ಮೀ ನಾರಾಯಣ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕ ದೇವಿ ನಾರಾಯಣಿ ನಮೋಸ್ತುತೆ. ಅಧ್ಯಕ್ಷ ಬರ್ರಿ, ಯಾರು ಮೂರು ಮೂವರು ಯಾರಿಗೆ ಬಿಟ್ಕ ಬರ್ರಿ, ನೀವು ಬರ್ರಿ. ಅಲ್ಲ ಸರ್.
ಸಾರಿ ಸ್ಮರಣೆ ಮಾಡುತ್ತಾ, ಪೂಜ್ಯ ಗಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬಿಡುತ್ತಾ, ಸ್ಥಳ ಸಾನ್ನಿಧ್ಯದಲ್ಲಿ ಇರುವಂತಹ ಎಲ್ಲ ದೇವಾನು ದೇವತೆಗಳನ್ನ ಮನದಲ್ಲಿ ಸ್ಮರಣೆ ಮಾಡುತ್ತೇವೆ. ನಾ ಈ ದಿನ ನಾವು ಮಳ್ಳೆನಹಳ್ಳಿ ಕೆರೆಯ ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಆ, ತಾಪತ್ರಯಗಳು ಬರದ ಹಾಗೆ ಇಲ್ಲಿ ಆ, ಇರುವಂತಹ ಆ, ಪ್ರಾಣಿ ಪಕ್ಷಿಗಳಿಗೆ ಅಥವಾ ಯಾವುದೇ ಸರಿ ಅಷ್ಟಪಗಳಿಗೆ ಯಾವುದೇ ಇರಲಿ ಅದಕ್ಕೆ ತೊಂದರೆ ಬರದ ಹಾಗೆ ಈ ಒಂದು ಕಾರ್ಯವನ್ನ ನಿರ್ ನಿರ್ವಿಘ್ನ ರೀತಿಯಲ್ಲಿ ಆ ಮಂಜುನಾಥ ಸ್ವಾಮಿ ಹಾಗೂ ಸ್ಥಳ ಸಾನ್ನಿಧ್ಯದಲ್ಲಿರುವಂತಹ ಎಲ್ಲಾ ದೇವನ ದೇವತೆಗಳು ನೆರವೇರಿಸಲಿ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲಿ ಹಾಗೂ ನಮ್ಮ ಮಂಜುನಾಥ ಸ್ವಾಮಿಯ ಸಮ್ಮುಖದಲ್ಲಿ ಬೇಡಿಕೊಳ್ತಿದ್ದೇನೆ.
ಅದೆಲ್ಲ.
ಧರಣಿ ಆಗಲೇ.
ಅದೇ ಕ್ಲೀನ್ ಆದ್ರೆ ಗಾಡಿ.